ನಾನು ಆಫ್ ದಿ ರೆಕಾರ್ಡು ಹೇಳ್ದೆ ಈಗ ಇಷ್ಟಕ್ಕೆ ಮುಂಚೆ ಆನ್ ದಿ ರೆಕಾರ್ಡು ಹೇಳ್ತೀನಿ ನಾನು ನಾನು ಈ ಸೊಸೈಟಿನಲ್ಲಿ ಇರೋದ್ರಿಂದ ನಾನು ತುಂಬಾ ತೃಪ್ತಿ ತಂದಿದೆ ನನಗೆ ಅದಂತೂ ನನ್ಗೆ ತುಂಬಾ ಸಂತೋಷವಾಗಿದೆ ನನಗೆ ಇವತ್ತು ನಮ್ಮ ಮೀಟಿಂಗಲ್ಲಿ ಕೆಲವು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ ಜಮಾ ಖರ್ಚುಗಳ ಅಪ್ರೂವ್ ತೊಗೊಂಡಿದ್ದೀವಿ ಆಮೇಲೆ ಎಲ್ಲಿ ನಾವು ಅಂಗಡಿಗಳು ಪ್ಲಸ್ ಇರುವಂಥ ಅಂಗಡಿಗಳು ಏನು ಮಾಡಬೇಕು ಹಿಂಗೆ ಮುಂದಿನ ದಿನಗಳಲ್ಲಿ ಹೊಸ ಕಟ್ಟಡ ಕಟ್ಟುವಂಥದಕ್ಕೆ ಇವತ್ತಿಂದ ಹಿಂಗೆ ಪ್ಲಾನ್ ಮಾಡ್ಕೋಬೇಕು ಅಂತ ಎಲ್ಲವನ್ನು ತೀರ್ಮಾನ ತಗೊಂಡಿದ್ದೀವಿ ಆಮೇಲೆ ಈಗ ಅಲ್ಲಿ ಹೊಸದು ಶೆಡ್ ಒಂದು ಗ್ಯಾರೇಜ್ ಅವೆಲ್ಲ ಇದ್ದು ನಮಗೆ ಇದು ನಾವು ಕೆಳವಿ ಕಟ್ಟಬೇಕಂತ ಹೇಳಿದ್ರೆ ನಮ್ಗೆ ಬೇರೆ ಜಾಗ ಬೇಕಾಗ್ತದೆ ನಮಗೆ ಅದರಿಂದ ಅಲ್ಲಿ ಹೊಸ ಅಂಗಡಿಗಳು ಮೂರು ಕಟ್ಟಿದ ಅಂಗಡಿಗಳಿದೆ ಇದೆ ಗ್ಯಾರೇಜ್ ಅವರು ಇನ್ನೊಬ್ಬರನ್ನ ಅಲ್ಲಿ ಕಳಿಸ್ಬಿಟ್ಟು ಇರುವಂತಹ ಹಳೆಯ ಕಟ್ಟಡ ಏನದಿದೆಯಾ ಅದನ್ನ ಸಿಕ್ಕದಾಗಿರೋದನ್ನ ಡೊಮಾಲೇಷನ್ ಮಾಡಿ ಹೊಸ ಕಟ್ಟಡವನ್ನ ಪರ್ಮನೆಂಟ್ ಆಗಿ ಆಫೀಸು ಅಂತೆಲ್ಲ ಹೊಸದಾಗಿ ಕಟ್ಟಡಗಳನ್ನ ಕಟ್ಕೊಳ್ಳುವಂಥದ್ದಕ್ಕೆ ಅಲ್ಲೆಲ್ಲ ಪ್ಲಾನ್ ಮಾಡಿದ್ದೀವಿ ಅದೊಂದಾಗಿದೆ ಆಮೇಲೆ ಇಲ್ಲಿ ನಮ್ಮ ಸೊಸೈಟಿ ಇದರಲ್ಲಿ ಇವಾಗೆಲ್ಲ ಲೈಸೆನ್ಸ್ ಎಲ್ಲ ನಮ್ಗಾಗಿದೆ ಉತ್ತಮ ಗುಣಮಟ್ಟದ ಕೀಟನಾಶಕಗಳ ಮಾರಾಟ ಮಳಿಗೆ ಮಾಡುವಂಥದ್ದು ಲೈಸೆನ್ಸಸ್ ಆಗಿದೆ ಎಲ್ಲ ಆಗಿದೆ ಇವತ್ತು ಆ ಅಂಗಡಿಗಳನ್ನು ಖಾಲಿ ಮಾಡಿಸೆಲ್ಲ ಮಾಡ್ತಾ ಇದ್ದೀವಿ ಖಂಡಿತವಾಗ್ಲೂ ಅದನ್ನು ಇಷ್ಟರಲ್ಲೇ ನಾವು ಓಪನ್ ಮಾಡಿಬಿಡ್ತೀವಿ ರೈತರಿಗೆ ಎಲ್ಲರಿಗೂ ಏನು ಈ ತೋಟ ರೈತರು ಏನು ಅಗ್ರಿಕಲ್ಚರ್ ಮಾಡ್ತಾರೆ ಅವರೆಲ್ಲರಿಗೂ ಒಳ್ಳೆ ಉಪಯೋಗ ಆಗುತ್ತೆ ಆಮೇಲೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅದು ಲೈಸೆನ್ಸಸ್ಸು ಎಲ್ಲ ಆಗಿದ್ದಾವೆ ಅದನ್ನು ನಾವು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಆಮೇಲೆ ನಮ್ಮಲ್ಲಿ ಏನೇನು ಸಿಗುತ್ತೆ ಏನು ಅನ್ನೋದನ್ನು ಎಲ್ಲ ಪಾಂಪ್ಲೆಟ್ಸ್ ಎಲ್ಲ ಮಾಡಿದ್ದೀವಿ ಇನ್ಮೇಲೆ ನಮ್ಮ ಡೈರೆಕ್ಟರ್ಸ್ ಮುಖಾಂತರ ಆಗಿ ಪಾಂಪ್ಲೇಟ್ಸನ್ನು ಎಲ್ಲ ರೈತರ ಮನೆ ಬಾಗಿಲಿಗೆ ಕಲ್ಪಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅದನ್ನೆಲ್ಲ ಮಾಡಿ ಇನ್ನ ಹೆಚ್ಚಿಗೆ ಅಭಿವೃದ್ಧಿ ಮಾಡಬೇಕು ಇನ್ನ ಗೊಬ್ಬರ ಅದೆಲ್ಲ ಯಾವುದೇ ರೀತಿಯಲ್ಲಿ ಜನಗಳಿಗೆ ತೊಂದರೆ ಇಲ್ದಂಗೆ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ ಆಮೇಲೆ ನಮಗೆ ಹೋಲ್ಸೇಲು ಮಾರಾಟ ಮಾಡುವಂಥದ್ದು ನಮಗೆಲ್ಲ ಆಗಿದೆ ಹೋಲ್ಸೇಲ್ ಅಂದರೆ ಇವಾಗ ನಾವು ಮೊದಲು ಹೇಳ್ತಾ ಇದ್ದೀವಿ ನಿಮಗೆ ಪತ್ರಕರ್ತರಿಗೆ ಎಲ್ಲಿದ್ದೀವಿ ಎಬ್ನಿಯಿಂದ ಬರಬೇಕಂದ್ರೆ ಇಲ್ಲಿಗೆ ತಗೊಂಡೋಗ್ಬೇಕಂದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಆಟೋ ಕೊಡ್ಬೇಕು ಅವ್ರು ಇಲ್ಲಿಂದ ಹೋಗ್ಬೇಕಂದ್ರೆ ಅಲ್ಲಿಗೆ ಆಟೋ ಅವರಿಗೆ ಅಂಥದ್ದು ಯಾವ್ದು ಇರಬಾರ್ದು ಅಂತ ಇವತ್ತು ನಮ್ಮ ವಿ ಎಸ್ ಎನ್ ಎನ್ನು ಇಲ್ಲ ಮುಖಾಂತರವಾಗಿ ಆ ಏರಿಯಾದಲ್ಲಿ ಮಾಡಬೇಕು ಅಂದ್ರೆ ನಾವು ಅವ್ರಿಗೆ ಸಪ್ಲೈ ಕೊಡಬೇಕು ನಾವು ಹೋಲ್ಸೇಲ್ ಸಪ್ಲೈ ಮಾಡುವಂಥದ್ದು ನಮ್ಗೆ ಲೈಸೆನ್ಸ್ ಸಿಗಲಿಲ್ಲ ಇವಾಗ ಆ ಲೈಸೆನ್ಸ್ ಅನ್ನು ಮಾಡ್ಕೊಂಡಿದೀವಿ ಅದು ಆಗಿದೆ ಇನ್ನ ನಾವು ನೆಕ್ಸ್ಟ್ ಮಾರ್ಚ್ ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಿದ ತಕ್ಷಣ ನಾವು ಇದನ್ನು ಸ್ಟಾರ್ಟ್ ಮಾಡಿ ಎಲ್ಲ ವಿ ಎಸ್ ಎನ್ ಎನ್ನು ಆ ಏರಿಯಾ ಮುಖಾಂತರ ಆ ಏರಿಯಾದಲ್ಲಿ ನಾವು ಕೊಡುವಂಥದ್ದು ನಾವು ಮಾಡ್ತೀವಿ ಇವಾಗ ಈ ಹನುಮನಹಳ್ಳಿ ಒಂದು ಜಾಗದಲ್ಲಿ ಆ ಕಡೆ ಮುಡಿನೂರು ಪಂಚಾಯಿತಿ ಇಲ್ಲ ಗುಜನಹಳ್ಳಿ ಪಂಚಾಯಿತಿ ಇಲ್ಲ ಗೊಲ್ಲಳ್ಳಿ ಪಂಚಾಯಿತಿ ಎಲ್ಲಾದ್ರೂ ಒಂದು ಜಾಗದಲ್ಲಿ ಆಮೇಲೆ ನಮ್ಮ ಗೂಗುಂಟೆ ಆ ಕಡೆ ಎಲ್ಲಾದರೂ ಮಾಡ್ಬೋದು ಇಲ್ಲಾಂದ್ರೆ ನಮ್ಮ ಗುಡ್ಪಳ್ಳಿನಲ್ಲಿ ಎಲ್ಲಾದರೂ ಮಾಡ್ಬೋದು ಎಬ್ನಿ ಬೈರ್ಕೂರು ನಂಗ್ಲಿ ಕೆಬೈಪಲ್ಲಿ ರಾಗಿಮ್ಮ ದಿನ್ನೆ ಮಲ್ನಾಕ್ನಲ್ಲಿ ತಿಮ್ರಾವತ್ನಲ್ಲಿ ತಾಯ್ಲೂರು ದೇವರಾಯ ಸಮುದ್ರ ಆವನಿ ಊರ್ಕೊಂಡುಮೆಟ್ಟೂರು ಮೋತಕ್ಕಪಲ್ಲಿ ಈ ಥರ ಅಲ್ಲಲ್ಲಿ ಒಂದೊಂದು ಏನು ನಮ್ಮ ವಿ ಎಸ್ ಎನ್ ಎನ್ ಸೊಸೈಟಿಗಳಿದೆಯೋ ಅಂಥ ಜಾಗದಲ್ಲಿ ಕೊಟ್ಟು ಆ ರೈತರಿಗೆ ಆ ಭಾಗದಲ್ಲಿ ಎಲ್ಲ ಗೊಬ್ಬರಗಳು ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಇಷ್ಟು ದಿವಸ ಪ್ರಯತ್ನ ಮಾಡಿದೀವಿ ಈಗ ಅದು ನಮಗೆ ಎಲ್ಲ ಲೈಸೆನ್ಸಸ್ಸು ಎಲ್ಲ ಆಗಿದೆ ಇನ್ಮೇಲೆ ಅದನ್ನು ನೀವು ಫೈನಾನ್ಷಿಯಲ್ ಇರಾದ ಆದಮೇಲೆ ಖಂಡಿತವಾಗ್ಲೂ ಎಲ್ಲ ಮಾಡ್ಕೊಂಡು ಹೋಗ್ತೀವಿ ಸೊಸೈಟಿನಲ್ಲಿ ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ ಇವಾಗ ನಮ್ಮ ಸೆಕ್ರೆಟರಿವ್ರಿಗೆ ಜಮಾ ಖರ್ಚುಗಳ್ದು ನೋಡ್ತಾ ಇದ್ವಿ ಖರ್ಚು ಇಲ್ಲ ಏನೂ ಇಲ್ಲ ಸರ್ ನಮ್ದು ಏನು ನೋಡಿ ನೋಡೋದು ಅಂತ ಹೇಳ್ಬಿಟ್ಟು ಖರ್ಚು ಇಲ್ಲ ಅಂತ ಹೇಳಿದ್ರು ಅಂದರೆ ಯಾರು ಇಲ್ಲಿ ಬಂದು ಕಾಫಿ ಕುಡಿಯೋಲ್ಲ ಟೀ ಕುಡಿಯೋಲ್ಲ ನಮ್ಮ ಡೈರೆಕ್ಟರ್ಸ್ ಆಗಲಿ ನಾವಾಗ್ಲಾರು ಕುಡಿಯಲ್ಲ ಸೊಸೈಟಿನ ಉಳಿಸ್ಕೋಬೇಕು ಅದೊಂದು ಮಾಡ್ತಾ ಇದ್ವಿ ಆಮೇಲೆ ಬ್ಯಾಂಕು ಇವತ್ತು ನಾವು ಬ್ಯಾಂಕನ್ನ ಟಿ ಎ ಪಿ ಎಸ್ ಎಮ್ ಎಸ್ ಬ್ಯಾಂಕನ್ನು ಓಪನ್ ಮಾಡಿದ್ದೀವಿ ಆ ಬ್ಯಾಂಕಲ್ಲಿ ಎಲ್ಲ ಇಲ್ಲೇ ಏನು ಬಡ್ಡಿ ದರಗಳು ಮಾಡಿದ್ರೆ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ ಅದರಲ್ಲೂ ಬ್ಯಾಂಕಿನ ವಿಚಾರದಲ್ಲಿ ಹೇಳಕ್ ಹೋದ್ರೆ ಇವಾಗ ರೈತರು ಬಂದ್ಬಿಟ್ಟು ಅವ್ರ ಅಕೌಂಟ್ ಇಲ್ಲಿ ಓಪನ್ ಮಾಡ್ಕೊಂಡು ದುಡ್ಡು ಇಟ್ಕೊಂಡಿರ್ತಾರೆ ಅವ್ರ ದುಡ್ಡು ಇಲ್ಲಿ ಬರ್ತಾರೆ ಅವ್ರ ಗೊಬ್ಬರ ಏನು ತಗೊಳ್ತಾರೆ ನಮ್ಮ ಹತ್ರ ಅವ್ರ ಅಕೌಂಟ್ ಇಂದ ನಾವು ಹಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ದುಡ್ಡನ್ನ ಅಷ್ಟು ಅಮೌಂಟ್ನ ಅವ್ರು ಸೈನ್ ಮಾಡಿಸ್ಕೊಂಡು ಅಷ್ಟು ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ಬ್ಯಾಂಕಿಂಗ್ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ನೀವು ಆಮೇಲೆ ನಾವು ಇನ್ಶೂರೆನ್ಸ್ ಟೋಟಲ್ ನಮ್ಮ ಏನು ಟಿ ಎ ಪಿ ಎಸ್ ಎಮ್ ಎಸ್ ಬಿಲ್ಡಿಂಗ್ ಇದೆ ನಮ್ಮ ಎಂಪ್ಲಾಯ್ಸ್ ಇದ್ದಾರೆ ನಮ್ಮಲ್ಲಿ ಏನು ಗೊಬ್ಬರಗಳಿದ್ದಾವೆ ಪೈಪ್ಸ್ ಆಗ್ಬೋದು ಏನಾಗ್ಬೋದು ನಮ್ಮಲ್ಲಿ ಒಂದು ಲೈಟು ಬಲ್ಪು ಎಲ್ಲದಕ್ಕೂ ಸೇರಿ ನಾವು ಇವತ್ತು ಇನ್ಶೂರೆನ್ಸ್ ಅನ್ನೋದು ಮಾಡಿಸ್ತಾ ಇದ್ದೀವಿ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರರಿಂದ ಮೂವತ್ತೈದು ಸಾವಿರ ಆಲ್ಮೋಸ್ಟ್ ಮೂವತ್ತೈದು ಸಾವಿರದ ಮೂವತ್ತೈದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕಟ್ಟಿ ಕಟ್ಟಡಕ್ಕೆ ಗೊಬ್ಬರಕ್ಕೆ ನಮ್ಮ ಎಂಪ್ಲಾಯೀಸ್ಗೆ ಎಲ್ಲರಿಗೂ ನಾವು ಇನ್ಶೂರೆನ್ಸ್ ಅವ್ರಿಗೆ ನಮ್ಮ ಇದರಲ್ಲಿ ಮಾಡಿಸ್ಕೊಳ್ತಾ ಇದ್ದೀವಿ ಅದಕ್ಕೊಂದು ಮೂವತ್ತೈದು ಸಾವಿರ ರೂಪಾಯಿ ಕಟ್ಟಿ ನಾವು ಇನ್ಶೂರೆನ್ಸ್ ಅನ್ನೋದನ್ನ ನಾವು ಮಾಡ್ಕೊಳ್ತಾ ಇದೀವಿ ಅಲ್ಲ ನಮ್ಮ ಕಂಪ್ನಿಗೆ ನಾವು ಮಾಡ್ಕೊಳ್ತಾ ಇದ್ದೀವಿ ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಒಂದೊಂದನ್ನು ಒಂದೊಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು ರೈತರಲ್ಲಿ ಮನವಿ ಮಾಡಿದಿಷ್ಟೇ ನಿಮಗೆಲ್ಲ ಗೊಬ್ಬರಗಳು ಗುಣಮಟ್ಟದ ಗೊಬ್ಬರಗಳು ಟಿ ಎ ಪಿ ಎಸ್ ಸಿ ಮೇಲೆ ಸಿಗ್ತಾ ಇದೆ ಎಲ್ಲರೂ ಬಂದು ಇಲ್ಲಿ ತೊಗೊಂಡೋಗಿ ಪ್ಲಸ್ ನೀವು ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದು ನೆಕ್ಸ್ಟ್ ಮಂತ್ ಫೈನಾನ್ಷಿಯಲಿ ಆದ್ಮೇಲೆ ನೆಕ್ಸ್ಟ್ ಮಂತ್ ಆದಮೇಲೆ ನಿಮಗೆ ಇಲ್ಲಿ ಜನೌಷಧಿ ಕೇಂದ್ರ ಆಗ್ಬೋದು ಆಮೇಲೆ ನಮ್ಮ ಜನೌಷಧಿ ಕೇಂದ್ರ ಆದಮೇಲೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಆಗ್ಬೋದು ಜನೌಷಧಿ ಕೇಂದ್ರವನ್ನು ಮಾಡ್ತೀವಿ ಆಮೇಲೆ ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು ಅಷ್ಟೇ ಇವಾಗ ಮೆಡಿಸಿನ್ಸ್ ಜನಕ್ಕೆ ಸಂಬಂಧಪಟ್ಟಿದ್ದಂತೆ ಎರಡುವನ್ನು ಮಾಡ್ತೀವಿ ರೈತರು ಎಲ್ಲ ಬಂದು ಇಲ್ಲಿ ನಮ್ಮ ರೈತರಿಗೆಲ್ಲ ಒಳ್ಳೇದಾಗಬೇಕು ಅಂತ ನಮ್ಮ ರೈತರ ಮಕ್ಕಳಿಗೆ ಒಳ್ಳೆ ಬುಕ್ಸ್ ಸಿಕ್ಕಬೇಕು ಪೆನ್ ಸಿಕ್ಕಬೇಕು ಕನ್ಸಲ್ ಸಿಗಬೇಕು ಅಂತ ರೈತರಿಗೆ ಒಳ್ಳೆ ಮಂಚಿಂಗ್ ಪೇಪರ್ ಸಿಕ್ಕಬೇಕು ರೈತರಿಗೆ ಒಳ್ಳೆ ಡ್ರಿಪ್ ಪೈಪ್ ಸಿಗಬೇಕು ರೈತರಿಗೆ ಒಳ್ಳೆ ಗೊಬ್ಬರ ಸಿಕ್ಕಬೇಕು ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ನಮ್ಮ ರೈತರ ಹೇಳಿಕೆಗಾಗಿ ನಾವಿಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಒಂದು ಸಹಕಾರದಿಂದ ನಮ್ಮ ಉಪಾಧ್ಯಕ್ಷರ ಸಹಕಾರದಿಂದ ನಾವು ನಾವೆಲ್ಲರೂ ನಮ್ಮ ಅಧಿಕಾರಿ ಸಹಕಾರದಿಂದ ನಾವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಶೇರ್ ಹೋಲ್ಡರ್ಸ್ ಶೇರ್ ಹೋಲ್ಡರ್ಸ್ ನಾವು ಇನ್ಶೂರೆನ್ಸ್ ಅನ್ನೋದು ಮಾಡ್ಬೇಕು ಅಂತಿದ್ವಿ ಅವ್ರಿಗೂ ಶೇರ್ ಹೋಲ್ಡರ್ಸ್ಗೆ ಆ ಶೇರ್ ಹೋಲ್ಡರ್ಸ್ಗೆ ಏನಂದ್ರೆ ಇವಾಗ ಬರ್ತಾರೆ ಪಾಪ ರೈತರು ನಮ್ಮ ರೈತರು ದೇವ್ರ ದೈದಿಂದ ಎಲ್ಲ ಆರೋಗ್ಯವಂತರಾಗಿ ಚೆನ್ನಾಗಿರ್ಲಿ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಗೊಬ್ಬರನೇ ಒಂದು ಟೂ ವೀಲರ್ ಹಾಕೊಂಡು ಹೋಗ್ತಾರೆ ಒಂದು ಬಿದ್ದರು ಕೈಯೋ ಕಾಲೋ ಯಾವುದೋ ಒಂದು ಗೇಟ್ ಆಯ್ತು ಆಗಬಾರ್ದು ಹಂಗೇನಾದ್ರೂ ಆಯ್ತು ಅಂತವ್ರಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು ಅನ್ನೋ ಒಂದ ಇದ್ದೀವಿ ಅದು ಏನು ಪ್ರೀಮಿಯಮ್ಮು ಒಬ್ಬರಿಗೆ ಏಯ್ಟಿ ರುಪೀಸ್ ಒಬ್ಬರಿಗೆ ಎಂಬತ್ತು ರೂಪಾಯಿ ಒಬ್ಬರಿಗೆ ಒಂದು ವರ್ಷಕ್ಕೆ ಎಂಬತ್ತು ರೂಪಾಯಿ ಅದನ್ನು ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ ಅದನ್ನ ರೈತರ ಹತ್ರ ನಮ್ಮ ನಿರ್ದೇಶಕರೆಲ್ಲರೂ ನಮ್ಮ ಷೇರ್ದಾರರ ಹತ್ರ ಎಲ್ಲರಿಗೂ ಮಾತಾಡಿ ಅವ್ರವ್ರಿಗೆ ನಾವು ಅದನ್ನ ಒಂದೊಂದು ವರ್ಷಕ್ಕೆ ನಾವು ಮಾಡ್ಕೊಡ್ಬೇಕು ಅಂತಿದ್ವಿ ಖಂಡಿತವಾಗ್ಲೂ ಇದನ್ನು ನಾವು ಮಾಡ್ತೀವಿ ಇಲ್ಲ ಅದು ನಾವು ಫೈನಾನ್ಷಿಯಲ್ ಇಯರ್ ಅಲ್ಲಿ ಹೇಳಕ್ಕಾಗುತ್ತೆ ಇವಾಗೆಲ್ಲ ಹಾ ಅದೇ ಮಾರ್ಚ್ ಎಂಟ್ಗೆ ಸಿಗುತ್ತೆ ನಾವು ಫೈನಾನ್ಷಿಯಲ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಿಮಗೆ ಒಂದು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು ಏನ್ ನಮ್ದು ಡಿಕ್ಲರೇಷನ್ ಏನಾಗುತ್ತೆ ನಮ್ದೆಲ್ಲ ಅದನ್ನ ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು ಸ್ನೇಹಿತರೆ ನಮ್ ನೋಡಿ ನಿನ್ನೆ ಎಲ್ಲ ಬಂದು ಎರಡೂವರೆ ಲಕ್ಷ ಎರಡು ಲಕ್ಷ ಐವತ್ತೊಂದು ಸಾವಿರ ಎರಡು ಲಕ್ಷ ಒಂದೂವರೆ ಲಕ್ಷ ನೋಡಿ ಇಷ್ಟೆಲ್ಲ ಆಗಿದೆ ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು ಒಂದು ಕೋಟಿ ಐದು ಲಕ್ಷ ರೂಪಾಯಿ ಸ್ಟಾಕ್ ಎಲ್ಲ ಸೇರಿ ಒಂದು ಕೋಟಿ ಐದು ಲಕ್ಷ ಸರಿ ಹೌದು ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದರಲ್ಲಿ ತೃಪ್ತಿ ಇದೆ ಇದರಲ್ಲೇ ಕಂಟಿನ್ಯೂ ಆಗ್ಬೇಕು ಅಂತ ತೃಪ್ತಿನೇ ಇದೆ ಮುಂದಿನ ದಿನಗಳಲ್ಲಿ ಟಿ ಎ ಪಿ ಸಿ ಎಮ್ ಎಸ್ ಅಲ್ಲಿ ನಾವು ಎಲೆಕ್ಷನ್ಸೇ ಮಾಡಬಾರ್ದು ಟಿ ಎ ಪಿ ಸಿ ಎಮ್ ಎಸ್ನ ರೈತರಿಗೋಸ್ಕರ ಉಳಿಸಬೇಕು ಅಂತ ಯಾರ್ಯಾರು ಉದ್ದೇಶ ಇರ್ತದೋ ಅವರೆಲ್ಲ ಬಂದು ಎಲೆಕ್ಷನ್ ಇಲ್ದಂಗೆ ಮಾಡಿಕೊಂಡು ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು ಎಂ ವಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥ ಒಂದು ಜಾಗ ಅನೇಕ ಜನ ಆಗ್ಬೋದು ನಂಗಿಲ್ ಆಗ್ಬೋದು ಜೆ ಎಂ ರೆಡ್ಡಿ ಆಗ್ಬೋದು ಎಂ ವಿ ಆಗ್ಬೋದು ನಮ್ಮ ಆಲಂಗೂರು ಸೀನಣ್ಣ ಆಗ್ಬೋದು ಆಮೇಲೆ ಅಂಬರೀಷ್ ಅವರಾಗ್ಬೋದು ನಾನಾಗ್ಬೋದು ನಾಗೇಶ್ ಅವ್ರು ಆಗ್ಬೋದು ಎಲ್ಲರೂ ಇದನ್ನು ನೋಡ್ಕೊಂಡು ಬಂದಿದ್ದೀವಿ ಏನಂತ ಈ ಹಳಬರು ಏನು ಇವತ್ತು ನಮ್ಮ ಎಮ್ ವಿ ಕೃಷ್ಣಪ್ಪನವರು ಬೀರೇಗೌಡರು ಜೆ ಎಂ ರೆಡ್ಡಿಯವರು ಆಮೇಲೆ ನಮ್ಮ ಆರ್ ಎಂಟ್ರಾಮಯ್ಯನವರು ನಂಗ್ಲಿ ಮುನಿಯಪ್ಪನವರು ಆ ಎಂ ವೆಂಕಪ್ನವರು ಉಗಿಂದೆ ರಾಮೇಗೌಡರು ಆಮೇಲೆ ನಮ್ಮ ಆಲಂಗೂರು ಸೀನಣ್ಣವರು ಇಲ್ಲರಿಗೂ ಏನು ಇದನ್ನು ಕ್ಲೀನಾಗಿ ಅವ್ರು ನಡ್ಸ್ಕೊಂಡು ಬಂದಿದ್ದರು ಚೆನ್ನಾಗಿತ್ತು ಆಮೇಲೆ ಸ್ವಲ್ಪ ಎಡವಟ್ಟಾಯಿತು ಇಲ್ಲ ಅಂತ ಹೇಳೋದಿಲ್ಲ ಇವಾಗ ಅದನ್ನು ತಿರ್ಗ ಅವರು ಏನು ಹಳೆಯದು ನಮ್ಮ ಹಿರಿಯರು ಏನು ಮಾಡಿದ್ರು ಅದಕ್ಕೆ ತಿರ್ಗಾ ಬ್ಯಾಕ್ ಬಂದು ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ ಮುಂದಿನ ದಿನಗಳಲ್ಲಿ ಹಿಂಗೆ ನಡ್ಸ್ಕೊಂಡು ಬರ್ತದೆ ಇಷ್ಟೊತ್ತೇಳ್ದೆ ಇಲ್ಲ ಅದಕ್ಕೆ ಇವಾಗ ಅಲ್ಲಿ ಕಟ್ಟಡ ಕಟ್ತೀವಿ ಇವಾಗ ಶಿಫ್ಟಿಂಗ್ ಎಲ್ಲ ಇಲ್ಲ ಮಾಡ್ತೀವಿ ಅದಕ್ಕೆ ಇವಾಗ ಹೊಸ ಕಟ್ಟಡ ಕಟ್ಟೋದಕ್ಕೆ ಅಲ್ಲಿ ನಮ್ಮ ಆಫೀಸ್ ಶಿಫ್ಟ್ ಮಾಡಿ ಪರ್ಮನೆಂಟ್ ಆಗಿ ಒಂದು ಆಫೀಸ್ ಮಾಡ್ಕೊಳ್ಳೋದಕ್ಕೆ ಆ ಕಡೆ ಸ್ಟಾರ್ಟ್ ಮಾಡ್ತೀವಿ ಅದೊಂದು ಉಪ ಸಮಿತಿಗೆ ಅದನ್ನ ಜವಾಬ್ದಾರಿ ಕೊಟ್ಟಿದ್ದೀವಿ ಅದನ್ನ ಮಾಡಿ ನಾವು ಆಮೇಲೆ ಇದನ್ನು ಕೇಳಿವಿ ಇದನ್ನ ಕಟ್ಟಿ ಬಾರ್ಗೆ ಕೊಡುವಂಥದ್ದು ಇಲ್ಲಿ ಒಂದು ನಾವು ಒಂದು ಶಾಪ್ ಇಟ್ಕೊಳ್ತೀವಿ ಮಾಡ್ತೀವಿ ಖಂಡಿತ ಇದನ್ನ ಮಾಡ್ತೀವಿ ಸ್ವಲ್ಪ ಫೈನಾನ್ಷಿಯಲ್ ನೋಡ್ಕೋಬೇಕಲ್ಲ ನಾವು ಅದು ನಮಗೆ இல்லை அது யாக்க இல்ல இல்ல இரோவரும் இரலிப்பா யாக்க அவரு சும்னே நான் ஹாலியாக இட்றேன் ஆமேல குடுத்து சேர்க்கிடுத்து இல்லை அதுக்கு அந்த இரோரு நான் ஒடையவா எல்லாரும் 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 ஓகே